ಈಗ ಮತ್ತೊಂದು ಇವತ್ತು ಭಾಳ ಕೆಟ್ಟ ದಿವಸ ಬೆಳಿಗ್ಗೆ ಐದೂವರೆ ಅಂದರೆ ಹಾಡಗ್ಲ ಮನೆಗೆ ಬಂದು ನನ್ನ ವಾರ್ಡ್ನಲ್ಲಿ ಏನು ಅರವತ್ತೆಂಟನೇ ವಾರ್ಡ್ ಇದೆ ವಣಿಯಲ್ಲಿ ಬಂದು ಈ ರೀತಿ ದುರ್ಘಟನೆ ಸಂಭವನಾಗಿದೆ ಹಾಡಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದರೆ ನನ್ನ ಮಗಳು ಆದಾಗ ನಾನು ನಡೆಸ್ಕೊಡಿ ಅಂತ ಹೇಳಿದೆ ಆದರೂ ಕೂಡ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ ನನ್ನ ಮಗಳ ಬಗ್ಗೆ ಅವರು ನ್ಯಾಯ ಅನ್ನೋ ಮಾತು ಹೇಳೋದರು ಮುಖ್ಯಮಂತ್ರಿಗಳು ಗೃಹ ಇಲಾಖೆ ಇನ್ನು ತನಕ ನನಗೊಂದು ಫೋನ್ ಮಾಡಿಲ್ಲ ಗೃಹ ಸಚಿವರು ನನ್ನ ಮನೆಗೆ ಬಂದಿಲ್ಲ ಎಲ್ಲಿಯೂ ಕೂಡ ಅದನ್ನು ಅವರು ಈ ಕೇಸನ್ನು ಹಂಗೆ ಹೆಂಗೆ ಬಂದಿತ್ತು ಹಂಗ ಮುಚ್ಚಾಕ್ಬಿಟ್ಟು ಅದನ್ನು ಮಾಡಿದ್ರಿಂದ ಇನ್ನೊಬ್ಬರಿಗೆ ಕುಮ್ಮಕ್ಕಾಯ್ತು ಇವತ್ತು ಈ ಆರೋಪಿ ಹಾಡಕ್ಲ ಹೇಳ್ತಾನಂತೆ ನೀವು ಯಾವ ರೀತಿ ನೀವು ಬಂದರೆ ಸರಿ ಬರಲಿಲ್ಲ ಅಂದರೆ ಯಾವ ರೀತಿ ನ್ಯಾಯ ಇರೋ ಮಟ್ಟನ ಹತ್ಯೆ ಆಗೈತಿ ಅದೇ ರೀತಿ ನಾನು ಕೂಡ ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳತ್ತೆ ಇಷ್ಟು ಚಾಲೆಂಜಾಗಿ ಹೇಳುವಂತಾರೆ ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಕಡಿವಾಣಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ ಅಂದರೆ ಇವ್ರು ಪೊಲೀಸರಿಗೆ ತಿಳಿಸಿದ್ರು ಕೂಡ ಮಾಡೋಕ್ಕಾಗಿಲ್ಲ ಅಂದರೆ ಇಂಥ ಆಫೀಸರ್ ನಮಗೆ ಬೇಕಾ ಇಂಥ ಬೇಜವಾಬ್ದಾರಿ ತನದು ಬೇಕಾ ನನ್ನ ಮಗಳು ಕಳ್ಕೊಂಡೆ ಅದ್ರ ಜೊತೆಗೆ ನಾನು ಮತ್ತೊಬ್ಬನ ಮಗಳು ಈ ವಾಡಿನಾಗಂದರೆ ನನ್ನ ಮಗಳಿದ್ದಂಗೆ ನಾನು ಮೊದಲಿಂದ ಆದರೂ ಹೋರಾಟ ಮಾಡ್ತಾ ಇದ್ದೀನಿ ನನಗಾಗಿದ್ದ ಘಟನೆ ಇನ್ನೊಬ್ಬರಿಗೆ ಆಗೋದು ಬೇಡ ಅಂತ ಇನ್ನೂ ಮಾಸಿಲ್ಲ ಆಗ್ಲೇ ಇನ್ನೊಂದು ಘಟನೆ ಆಗೈತಿ ಅಂದ್ರೆ ಎಲ್ಲರೂ ಕೂಡ ಷಡ್ಯಂತ್ರದಿಂದ ನಮ್ಮ ಈ ರೀತಿ ಮಕ್ಕಳನ್ನ ಹಾಡಾಗಲಾ ಕಡದ್ರು ಕೂಡ ಯಾರು ಕೇಳೋರ್ ಅಂತ ಪರಿಸ್ಥಿತಿ ಅದಕ್ಕೆ ದಯಮಾಡಿ ಪೊಲೀಸ್ ಇಲಾಖೆ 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 ಪೊಲೀಸ್ ಇಲಾಖೆಗೆ ಕೇಳೋದೇನಂದ್ರೆ ಗೃಹ ಸಚಿವರಿಗೆ

ಹಳ್ಳಿಗಳಕ್ಕೆ ರಾಜ್ಯoprotector ಹಳ್ಳಿಗಳಕ್ಕೆ 100% ವರಕತಿಗಳನ್ನು ಕಟಿ ಶಿಕ್ಷಕರು ಕೊಂಡಿದ್ದಾರೆ ಹಳ್ಳಿಗಳಕ್ಕೆ ಪ್ರತಿ ಪದ ಪದ ಆಗ್ತಾ ಇದೆ ನಾನು ವಿನಂತಿ ಮಾಡ್ತೀನಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಆಕ್ಷನ್ ವಂದಿ ಎಲ್ಲಾ ಮುಖ್ಯಮಂತ್ರಿ ಈಗಾದರೂ ಉನ್ನತ ಮಾಡಿ ಮಾಡಿ ಕಮಿಟೆಂಟ್ ಐಪಿಎಸ್ ಆಫೀಸರ್ ಅನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂದಾಗಿ ಮಾತ್ರ ಬಂದ ಒಂದು ಒಳ್ಳೆ ಹೆಸರು ಆಯ್ತಾ ಬೇಕು ಹಿಂಗೇ ಮದರ ಪತವೋ ಅಪಿಮೋ ಗಂಜಯಾ ಶಿರೇ ಮಾಳಾ ಆಯ್ತಾ ಬೇಕು ಯಾ ರಜಾ ಬರ್ತರೆ ಹೋಗೇ ಎಲ್ಲೋ ಹೋಗಿ ಬಮಾಡಾ ರಾಜಂಕರ್ ದೋರಿ ಇಮಿಡಿಯಟ್ಲಿ ಇಟ್ನಾ ಆಯ್ತಾ ಬೇಕು ಇಲ್ಲೇ ರಾಜ್ಯಾ ದೇಶದಂತ ಆಯ್ತಾ ಬೇಕು ಹೊರಟಿಗೆ ಸಿದ್ದಗೆ ಆಯ್ತಾ ಮಾಡಿ ಬರ್ಲಿ ಬೇಕು ಅಪ್ಪ ಫಳ್ಪೈ ಕೊಳು ತುಂಕು ತಿನ್ನು ಬರ್ಲಿ ಬೇಕು ನಾ ಈ ಯಾ ಮರೆದ್ರು ಬಿಟ್ಟು சர் கே இமிடியேட்லி ஒன்று ஏன் வைக்க மாத முகவங்க